ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಭಾರತದಲ್ಲಿ ದ್ವೇಷ ಉದ್ಯಮದ ಹಿಂದಿರೋದು ಸ್ಮಾರ್ಟ್ಫೋನ್ ಬಳಸುವಂತಹ ಗುಂಪುಗಳ ಅಥವಾ ಅವ್ರ ಮೂಲಕ ಬೇಳೆ ಬೇಯಿಸ್ಕೊಳ್ಳುವಂಥ ರಾಜಕಾರಣಿಗಳ ಪಡೆನ? ಸುಳ್ಳುಗಳನ್ನ ಚುನಾವಣಾ ಜಾಹೀರಾತುಗಳ ಹಾಗೆ ವ್ಯವಸ್ಥಿತವಾಗಿ ಹೆಣೆದು ಹರಿಬಿಟ್ಟಾಗ ಅದು ಉದ್ದೇಶಪೂರ್ವಕ ದ್ವೇಷ ಫ್ಯಾಕ್ಟರಿಯ ಉತ್ಪನ್ನನೇ ಆಗಿರುತ್ತಲ್ವಾ? ಏಕತೆಯ ಸಂಕೇತ ಆದ ತ್ರಿವರ್ಣ ಧ್ವಜವನ್ನ ದ್ವೇಷದ ವಿಡಿಯೋದಲ್ಲಿ ಬಳಸಲಾಗುತ್ತೆ ಅನ್ನೋದಾದ್ರೆ ನಿಜವಾಗಿಯೂ ಅದರ ಹಿಂದೆ ಯಾರಿದ್ದಾರೆ? ಮುಸ್ಲಿಂ ವಿರೋಧಿ ಕಥೆಗಳನ್ನ ಹಬ್ಬಿಸುವಂತ ಇವರಿಗೆಲ್ಲ ಧಾರಾಳವಾಗಿ ಹಣ ಮತ್ತೆ ರಾಜಕೀಯ ರಕ್ಷಣೆ ಒದಗಿಸ್ತಾ ಇರೋರು ಯಾರು? ಒಂದು ಸಮುದಾಯವನ್ನ ವಿಲನ್ ಆಗಿ ಇನ್ನೊಂದು ಸಮುದಾಯವನ್ನ ಬಲಿಪಶುವನ್ನಾಗಿ ಮಾಡುವಂತಹ ಇಂತಹ ಪ್ರತಿ ಕ್ಲಿಪ್ಗಳ ಹಿಂದೆ ಇರುವಂತಹ ದುಷ್ಟ ರಾಜಕೀಯ ಆಟ ಏನು? ಭಾರತದ ಡಿಜಿಟಲ್ ವ್ಯವಸ್ಥೆನೇ ಈ ರೀತಿ ಒಂದು ಅಸ್ತ್ರ ಆಗುವಂತಹ ಸ್ಥಿತಿ ಇದ್ರೆ ನಮ್ಮ ಪ್ರಜಾಸತ್ತೆಯ ಗತಿ ಏನು? ಈ ಪ್ರಶ್ನೆಗಳ ಕುರಿತಾಗಿನೇ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ ಇದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.